ಬುದ್ಧನೆಂದರೆ ಅಮಿತ ಜ್ಞಾನಿಯು ಧರ್ಮಹಾದಿಯ ಪಾಲಕ, ಸಿದ್ಧಿ ಪಡೆಯುತ ಸಂತನಾದನು ಸತ್ಯಮೂರ್ತಿಯು ಸಾಧಕ. ಬುದ್ಧನೆಂದರೆ ಅಮಿತ ಜ್ಞಾನಿಯು ಧರ್ಮಹಾದಿಯ ಪಾಲಕ, ಸಿದ್ಧಿ ಪಡೆಯುತ ಸಂತನಾದನು ಸತ್ಯಮೂರ್ತಿಯು ಸಾಧಕ. ಜರೆಯು ಮರಣಕ್ಕೆ ಮನದ ದುಃಖಕ್ಕೆ ಕತವ ತಿಳಿಯಲು ತುಡಿದನು, ಅರಸು ಮನೆಯನು ತೊರೆದು ಬಿಡುತ್ತ ಕಾನು ದಾರಿಯ ಹಿಡಿದನು. ಜರೆಯು ಮರಣಕ್ಕೆ ಮನದ ದುಃಖಕ್ಕೆ ಕತವ ತಿಳಿಯಲು ತುಡಿದನು, ಅರಸು ಮನೆಯನು ತೊರೆದು ಬಿಡುತ್ತ ಕಾನು ದಾರಿಯ ಹಿಡಿದನು. ಬುದ್ಧನೆಂದರೆ ಅಮಿತ ಜ್ಞಾನಿಯು ಧರ್ಮಾದಿಯ ಪಾಲಕ, ಸಿದ್ಧಿ ಪಡೆಯುತ ಸಂತನಾದನು ಸತ್ಯಮೂರ್ತಿಯು ಸಾಧಕ. ಧ್ಯಾನ ಮಾರ್ಗದಿ ಪಾಪ ಕರ್ಮವ ಕಳೆಯುವಂತಹ ಚಿಂತಕ, ಜ್ಞಾನ ಹಿರಿಮೆಯ ಜಗಕ್ಕೆ ಸಾರಿದ ದಿವ್ಯವಾಗಿಹ ಪ್ರೇರಕ. ಧ್ಯಾನ ಮಾರ್ಗದಿ ಪಾಪ ಕರ್ಮವ ಕಳೆಯುವಂತಹ ಚಿಂತಕ, ಜ್ಞಾನ ಹಿರಿಮೆಯ ಜಗಕ್ಕೆ ಸಾರಿದ ದಿವ್ಯವಾಗಿಹ ಪ್ರೇರಕ. ಬುದ್ಧನೆಂದರೆ ಅಮಿತ ಜ್ಞಾನಿಯು ಧರ್ಮಹಾದಿಯ ಪಾಲಕ, ಸಿದ್ಧಿ ಪಡೆಯುತ ಸಂತನಾದನು ಸತ್ಯಮೂರ್ತಿಯು ಸಾಧಕ. ಕೋಪಲೋಭವ ಕಳೆದುಕೊಳ್ಳುತ್ತ ಶಾಂತಮೂರ್ತಿಯೇ ಆದನು, ಪಾಪರಹಿತನು ಮೌಢ್ಯ ಜಯಿಸಿದ ಮೃದುಲ ಮನಸ್ಸಿನ ಸಿದ್ಧನು. ಕೋಪಲೋಭವ ಕಳೆದುಕೊಳ್ಳುತ್ತ ಶಾಂತಮೂರ್ತಿಯೇ ಆದನು, ಪಾಪರಹಿತನು ಮೌಢ್ಯ ಜಯಿಸಿದ ಮೃದುಲ ಮನಸ್ಸಿನ ಸಿದ್ಧನು. ಬುದ್ಧನೆಂದರೆ ಅಮಿತ ಜ್ಞಾನಿಯು ಧರ್ಮಾದಿಯ ಪಾಲಕ, ಸಿದ್ಧಿ ಪಡೆಯುತ ಸಂತನಾದನು ಸತ್ಯಮೂರ್ತಿಯು ಸಾಧಕ. ಸರ್ವಲಕ್ಷಣ ಕಾಯ ಹೊಂದಿದ ಹೃದಯವಂತನು ಗೌತಮ, ಗರ್ವವಿಲ್ಲದ ಸೌಮ್ಯ ಭಾವದ ಸ್ನೇಹ ತೋರುವ ಚಂದ್ರಮ. ಸರ್ವಲಕ್ಷಣ ಕಾಯ ಹೊಂದಿದ ಹೃದಯವಂತನು ಗೌತಮ, ಗರ್ವವಿಲ್ಲದ ಸೌಮ್ಯ ಭಾವದ ಸ್ನೇಹ ತೋರುವ ಚಂದ್ರಮ.
ಬುದ್ಧನೆಂದರೆ ಅಮಿತ ಜ್ಞಾನಿಯು ಧರ್ಮಹಾದಿಯ ಪಾಲಕ ಸಿದ್ಧಿ ಪಡೆಯುತ ಸಂತನಾದನು ಸತ್ಯಮೂರ್ತಿಯು ಸಾಧಕ. ಬುದ್ಧನೆಂದರೆ ಅಮಿತ ಜ್ಞಾನಿಯು ಧರ್ಮಹಾದಿಯ ಪಾಲಕ ಸಿದ್ಧಿ ಪಡೆಯುತ ಸಂತನಾದನು ಸತ್ಯಮೂರ್ತಿಯು ಸಾಧಕ. ಸತ್ಯಮೂರ್ತಿಯು ಸಾಧಕ.